ಬೇರೆಯವರು ಮಾತಾಡೋದು ಇರಲಿ, ಅವರ ಪಕ್ಷದಲ್ಲೇ ಒಮ್ಮತ ಇಲ್ಲ, ಅದನ್ನು ಅವ್ರು ಸರಿ ಮಾಡ್ಕೊಂಡ್ಲಿ, ಬೇರೆಯವರ ಸಹಕಾರ ಕೇಳಲಿ.
ಈ ಆರ್ ಡಿ ಪಿ ಆರ್ ರಾಜ್ಯಾದ್ಯಂತ ಆರ್ ಡಿ ಪಿ ಆರ್ ನೌಕರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಹೇಳಿ.
ನೌಕರರು, ಪಿ ಡಿ ಒಗಳು ಈ
ಅದೇ ಪ್ರಿಯಾಂಕಾ ಗ ಇದು ಖರ್ಗೆ ಅವರು ಡಿಪಾರ್ಟ್ಮೆಂಟ್ ಅದು, ಅವರು ಈಗಾಗಲೇ ಬಾಗಿಲುಗಳು ಮುಚ್ಕೊಂಡು ಕೆಲಸ ಮಾಡದಿರ ಬಂದು ಬೀದಿಯಲ್ಲಿ ಕುಳಿತಿದ್ದಾರೆ. ಇವರು ಮೋಜು ಮಸ್ತಿಗೆ ಡೆಲ್ಲಿಗೆ ಓಡಾಡ್ತಿದ್ದಾರೆ. ಯಾವ ಕಾಲದಲ್ಲೂ ಪಿ ಡಿ ಒಗಳು ಇವರೆಲ್ಲನೂ ಅವರ ಆಫೀಸರ್ ಆಫೀಸ್ಗಳನ್ನು ಬಂದ್ ಮಾಡಿ ಹೋರಾಟ ಮಾಡಿದ್ದು ನಾವು ನೋಡಲಿಲ್ಲ. ಬೇಡಿಕೆಗಳನ್ನು ಇಟ್ಟು ಬೇ ಹೋರಾಟ ಮಾಡ್ತಕ್ಕಂಥದ್ದು ಬೇರೆ. ಇವತ್ತು ಅಂಥ ಪರಿಸ್ಥಿತಿಗೆ ಅವರು ಹೋಗಿದ್ದಾರೆ ಅಂತಂದರೆ ಮಂತ್ರಿ ಏನು ಮಾಡ್ತಿದ್ದಾರೆ? ಅವರು ಬರೀ ಮೂವತ್ತ್ನಾಲ್ಕು ಡಿಪಾರ್ಟ್ಮೆಂಟ್ಗಳನ್ನು ಮೂಗು ತೋರಿಸ್ತಾರೆ, ಇವರ ಡಿಪಾರ್ಟ್ಮೆಂಟ್ ಹಳ್ಳ ಹಿಡಿದು ಹೋಗಿದೆ. ಅದಕ್ಕೆ ಉತ್ತರ ಕೊಡು ಅಂತಂತಂದ್ರೆ ಅವರು ಬೇಕಾಬಿಟ್ಟಿ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಸರಿಯಲ್ಲ. ಅದನ್ನು ಸರಿ ಮಾಡಿ ಜನರಿಗೆ ಆಗ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು, ಇಲ್ಲ ಅಂತಂದ್ರೆ ಅವರು ರಾಜೀನಾಮೆ ಕೊಡಬೇಕು ಅಷ್ಟೇ.
ಅಲ್ಲೂ ಸಹ ಹಿನ್ನಡೆ ಆದ್ಮೇಲೆ ಮೇಲ್ಮನವಿ ಯಾಕೆ ಸಲ್ಲಿಸಲಿಲ್ಲ ಸರ್ ಸಿದ್ದರಾಮಯ್ಯ?
ಅಲ್ಲ, ಅದು ಊರ್ಜಿತ ಆಗೋದಿಲ್ಲ ಅಂತ ಗೊತ್ತಾಯ್ತು ಅವ್ರಿಗೆ. ಯಾಕಂದ್ರೆ ಒಂದು ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಮಾತ್ರ ಬರಲಿಲ್ಲ, ಜನಪ್ರತಿನಿಧಿಗಳ ಕೋರ್ಟ್ನಲ್ಲೂ ಕೂಡ ಅದೇ ಬಂತು. ಮತ್ತೆ ಯಾವ ಮಟ್ಟಕ್ಕೆ ಹೋಯ್ತು ಅಂದ್ರೆ, ಇದರಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಇದೆ, ಆದ್ರಿಂದ ಯಾವ್ಯಾವ ಇದರಲ್ಲಿ ಕೇಸ್ ಹಾಕ್ಬೇಕು ಅನ್ನೋದನ್ನು ಲೈನಾಗಿ ಹೇಳ್ಬಿಟ್ರು. ಆ ಕಾರಣದಿಂದ ಇನ್ನು ಎಲ್ಲೇ ಹೋದ್ರು ನನಗೆ ಜಯ ಸಿಗೋದಿಲ್ಲ ಅಂತೇಳಿ ಸುಮ್ಮನೆ ಆದ್ರು. ಅದಕ್ಕೇನು ಮಾಡಿಬಿಟ್ರು, ಈಗ ಬೆಂಗಳೂರು ಬಿಟ್ರು ಅವರು, ಮೈಸೂರು ಸುತ್ತಲೇ ಗಿರಿಕೆ ಹೊಡಿತಾವ್ರೆ. ಯಾಕೆ? ಹೆಂಗಾದ್ರೂ ಮಾಡಿ ಅಲ್ಲಿ ದಾಖಲೆಗಳು ಸಿಗಬಾರ್ದು, ನನ್ನ ಮೇಲೆ ಆಪಾದನೆ ಮಾಡಲಿಕ್ಕೆ ಏನೂ ಅವಕಾಶ ಸಿಗಬಾರ್ದು, ಇನ್ವೆಸ್ಟಿಗೇಷನ್ ಅಲ್ಲಿ ಅವ್ರನ್ನ ಫೇಲ್ ಮಾಡಬೇಕು, ಮಾಡಿ ಕ್ಲೀನ್ ಚಿಟ್ ತಗೊಳ್ಬೇಕು ಅಂತ ಹೋರಾಡ್ತಾ ಇದ್ದಾರೆ.
ಈಗ ಇಷ್ಟೆಲ್ಲ ನೋಡಿದ್ರೆ ಸಿ ಎಂ ಸಿದ್ದರಾಮಯ್ಯವ್ರನ್ನ ಮೊಂಡು ಸಿದ್ದರಾಮಯ್ಯನವ್ರು ಅನ್ಬೇಕಾ, ಬಂಡ ಸಿದ್ದರಾಮಯ್ಯನವ್ರು ಅನ್ಬೇಕಾ, ಏನನ್ಬೇಕು?
ಎರಡನ್ನೂ ಹೇಳ್ಬೋದು, ಮೊಂಡ ಬಂಡ ಎರಡನ್ನೂ ಹೇಳ್ಬೋದು, ಯಾ ಹೇಳ್ಬೋದು, ಏನು ಬೇಕಾದ್ರೂ ಹೇಳ್ಬೋದು.
ಜಗಮೊಂಡ.
ಯಾಕೆ ಅಂತಂದ್ರೆ ಅವರು ಕೇಜ್ರಿವಾಲ್ನ ಉದಾಹರಣೆ ತಗೊಳಕ್ ಹೋಗಿದ್ದಾರೆ. ಏ ಅವ್ರು ಜೈಲಲ್ಲಿದ್ದು ಅಧಿಕಾರ ಮಾಡ್ಲಿಲ್ವಾ, ನಾನು ಹಂಗೆ ಮಾಡ್ತೀನಿ ಅಂತ ನೋಡ. ಅದಲ್ಲ, ಕೇಜ್ರಿವಾಲ್ ಅವರ ಕೈ ಕೆಳಗಡೆ ಇರೋ ಆಫೀಸರ್ಗಳು ಇನ್ವೆಸ್ಟಿಗೇಷನ್ ಆಫೀಸರ್ಗಳಲ್ಲ. ಯಾಕಂದ್ರೆ ಅದು ಕೇಂದ್ರ ಆಡಳಿತ ಪ್ರದೇಶ ಆಗಿರೋದ್ರಿಂದ ಕೇಂದ್ರದ ಹಿಡಿತದಲ್ಲಿ ಎಲ್ಲರೂ ಇರ್ತಾರೆ. ಇದು ರಾಜ್ಯಾಡಳಿತ ಪ್ರದೇಶ, ಆದ್ರಿಂದ ಮುಖ್ಯಮಂತ್ರಿಗಳ ಕೈ ಕೆಳಗಡೆ ಎಲ್ಲ ಪೊಲೀಸು ವ್ಯವಸ್ಥೆ ಇರ್ತದೆ. ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಕೂಡ ಅವರೇ ಆಗಿರೋದ್ರಿಂದ ಆ ರೀತಿ ಮಾಡ್ಲಿಕ್ಕೆ ನೀವು ಬರೋದಿಲ್ಲ. ಇಲ್ಲಿ ಅಧಿಕಾರ ದುರುಪಯೋಗ ಆಗುತ್ತೆ, ಸ್ವಜನ ಪಕ್ಷಪಾತ ಆಗುತ್ತೆ. ನಿಮ್ಮ ತಳಗೆ ಕೆಲಸ ಮಾಡ್ತಕ್ಕಂಥವರು ನಿಮ್ಮ ವಿರುದ್ಧವಾಗಿ ಬಂದಿರತಕ್ಕಂಥ ಈ ಪ್ರಾಸಿಕ್ಯೂಷನ್ ಇದರಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ನೀವು ತಪ್ಪಿತಸ್ಥರು ಅಂತ ಹೇಳಲಿಕ್ಕೆ ಧೈರ್ಯ ಮಾಡೋದಿಲ್ಲ. ಅದರಿಂದಾಗಿ ಇದು ದಾರಿ ತಪ್ತದೆ. ಆದ್ರಿಂದ ದಯವಿಟ್ಟು ನೀವು ವಿರೋಧ ಇದು ಏನೋ ರಾಜೀನಾಮೆ ಕೊಡಬೇಕು ಅನ್ನೋ ಉದ್ದೇಶವೇ ಹೊರತು ಬೇರೇನೂ ಅಲ್ಲ.
ಈಗ ಜಿ ಟಿ ಜೆ ಜಿ ಟಿ ದೇವೇಗೌಡರು.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ. ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ ಮೂರರಿಂದ ನಾಲ್ಕು ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ nine double four nine double five double two three zero, nine four eight one six three eight triple four, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು ಎಂಟು ನಾಲ್ಕು ನಾಲ್ಕು ನಾಲ್ಕು.